ಯವ್ವ, ಈಗ ಬಂದೇನವ? ಆರಾಮಿದ್ದೀವ? ಹ್ಞೂನವ್ವ ಸರು, ಆರಾಮಿದ್ದೀನಿ ನೋಡ್ವಾ. ಅವ್ವ, ನೀ ಆರಾಮಿದ್ಯವ? ಯಾಕ ಸ್ವರ್ಗಿ ಅಲ್ಲ ಮಗಳ, ಎಷ್ಟು ಸ್ವರ್ಗಿ ಅಲ್ಲವ? ಇಲ್ಲಿ ಬಿಡ್ಬೇವ, ಹಂಗ ಇದೀನಿ ನಾನು. ನೀನ ಭಾಳ ದಿನಕ್ಕೆ ನೋಡಿಯಲ್ಲ, ಅದಕ್ಕೆ ಹಂಗೆ ಅನ್ಸಕತ್ತೈತೆ ನಿನ್ಗೆ. ಮತ್ತು ಅಣ್ಣ ವೈನಿ ಎಲ್ಲ ಆರಾಮದಾರ ಯವ್ವ? ಹ್ಞೂನವ್ವ, ಎಲ್ಲರೂ ಆರಾಮದಾರ ನೋಡು. ಅಂದಂಗೆ ಎಲ್ಲಿ ಚಿಕ್ಕೋಳು ಕಾಣಲಾಗ್ಯಾವಲ್ಲ ಒಟ್ಟ? ಆಕಿ ಸಣ್ಣಾಕಿ ಗೆಳತರ ಮನೆಗೆ ಆಟಕ್ಕೆ ಹೋಗಿರ್ತಾಳವ. ಈಗ ದೊಡ್ಡಕ್ಕಿ ಬಟ್ಟೆ ಒಗಿಲಕ್ಕೆ ಹೋಗ್ಯಾಳ. ಮತ್ತತ್ರ ಸುನೀತಾ ಅಂತ ಓದ್ಲಕತ್ತಿರ್ಬೇಕವ್ವ, ಆಕಿನ ಪರೀಕ್ಷೆ ಅವಲ್ಲ, ಅದಕ್ಕೆ ಆಕಿ ಓದ್ಕೋತ ಕೂತಿರ್ತಾಳವ. ಅಯ್ಯ, ಪೋರಿ ಒಂದಕ್ಕೆ ಕಳ್ಸಿರನು ಒಗಿಲಕ್ಕ? ಬಿಸಿಲಾಗೈತಿ, ಯಾರು ಹೋಗ್ಬೇಕಿಲ್ಲ ಜೊತೆಗೆ. ದೊಡ್ಡದಾಗ್ಯದ ಪೋರಿ ಇಂಥ ಮಟ ಮಟ ಮಧ್ಯಾಹ್ನದಾಗ ಒಬ್ಬಾಕಿಗೆ ಕಳ್ಸಿರಲ್ಲ ಒಗಿಲಕ್ಕ, ನೀ ಯಾರ ಹೋಗ್ಬೇಕಿಲ್ಲ? ಇಲ್ಬೇವ, ಮನ್ಯಾಗ ಕೆಲಸ ಇತ್ತಲ್ಲ, ಅದಕ್ಕೆ ನಾ ಹೋಗ್ಲಿಲ್ಲ. ಆಕಿನ ಹೋಗ್ತೀನಿ ಅಂತ ಹೇಳಿ ಹೋಗ್ಯಾಳ. ಬರ್ತಾಳ, ಇನ್ನೇನು ಬರ್ತಾಳ ಬಿಡು. ಈಕಿ ಹಿಂಗ ಬಿಟ್ರೆ ಮಾತಾಡ್ಕೋತ ಮಾತಾಡ್ಕೋತ ಏನಾರ ಅವನ ಮುಂದೆ ಹೇಳಿದ್ರೆ ಹೇಳ್ತಾಳ, ಇಲ್ಲ ನಿಂತು ಕೇಳಿಸ್ಕೊಳಮ್ ಏನು ಹೇಳ್ತಾಳ. ಯವ್ವ ಸರು, ಎಲ್ಲ ನಿಮ್ಮ ನಾದ್ನಿ ಕಾಣಲ್ಲ ಹೇಳಲ್ಲ, ಎಲ್ಲಿ ಹೋಗಾಳ ಆಕಿ? ಇಲ್ಲೇ ಇದ್ದಿರ್ಬೇಕವ್ವ, ಇಲ್ಲೇ ಇರ್ತಾರ. ಎಲ್ಲಾರು ಹೋಗಿರ್ತಾರೆ, ಇಲ್ಲಾಂದ್ರೆ ಹೊರಗಿನ ಹೋಗ್ಯಾರ ಎಲ್ಲ ಯಾರ ಮನೆಗಾರ. ಬರ್ತಾರ್ತೋ, ಇಲ್ಲೇ ಇರ್ತಾರೆ. ಯವ್ವ, ಊಟ ಮಾಡ್ತೇನು? ಬಿಸಿಲಾಗ್ಯದ, ಟೈಮ್ ಆಗ್ಯದ, ಮಧ್ಯಾಹ್ನ ಊಟದ್ದು ಊಟ ಮಾಡಕತ್ತೈತೆ ನಡಿ. ಈಕಿಗೆ ಹಿಂಗ ಬಿಟ್ರೆ ಅವನ್ನ ಕರ್ಕೊಂಡು ಹೋಗಿ ಮಾಡಿದೆಲ್ಲ ನೀರು ಬಿಡ್ತಾಳ, ಉಂಡಿಕೆ ಚಂದ ಕುಂದಿರ್ತಾಳ. ಈಗ ಉಣಕ್ಕೆ ಬಿಡಬಾರ್ದು ಈಕಿಗೆ, ಒಮ್ಮೆ ರಾತ್ರಿಗೆ ಉಣಿಸ್ಬೇಕು. ತಡಿ ಮಾಡ್ತೀನಿ ಈಕಿಗೆ. ಅಯ್ಯ ಸರು, ಅಲ್ಲ ನಿಮ್ಮವ್ವ ಈಗ ಬಂದಾಳ ಬಿಸಿಲಂದು ಹೈರಾಣಾಗಿ, ನೀ ನೋಡಿದ್ರ ಉಣಕತ್ತಿ ನಡಿ ಅಂತೀಯಲ್ಲ ಯವ್ವ, ಎಂತಕ್ಕಿದ್ಯವ್ವ ಅವ್ವ? ನಡಿ, ನೀರು ತಂದು ಕೊಡು, ಒಂದು ಗ್ಲಾಸ ಕುಡೀಲಿ, ಜರ ಕುಂದಿರ್ಲಿ. ಈಗ ಒಂದು ಅರ್ಧ ಗಂಟೆ ಬಿಟ್ಟು ಚಾ ಮಾಡಿಕೊಡು. ಪಾಪ ಬಿಸಿಲಂದು ಬಂದಾಳ ನಿಮ್ಮವ್ವ. ನೀರು ಕೊಟ್ಟು ಚಾ ಕೊಟ್ಟು ಆಮ್ಯಾಕ ಊಟ ಮಾಡ್ತಾಳೆ ತಗೋ ಸಾವಕಾಶ, ಏನು ಅರ್ಜೆಂಟ್ ಅದನು? ಹಾಂ, ಇಲ್ರಿ ಅತ್ತಿ, ಅದ ಊಟದ ಟೈಮ್ ಆಗಿತ್ತಲ್ರಿ, ಅದಕ್ಕೆ ಊಟ ಮಾಡ್ತಾಳೇನಂತ ಕೇಳ್ದನ್ರಿ. ಅಯ್ಯ, ಊಟ ಮಾಡೋದೇನು ಇದ್ದೇ ಇರ್ತದೆ ತಗೋ. ಮತ್ತು ನಿಮ್ಮ ಅಲಕ್ನು ಬಂದಿಲ್ಲಲ್ಲ, ಶಂಕ್ರನು ಬಂದಿಲ್ಲ, ಬರಲಿ ಅವನು ಬರಲಿ, ಬಂದ ಮ್ಯಾಗ ಉಂಡ್ರಾಯ್ತು. ಈಗ ಒಂದಿಟ್ಟು ಚಾ ಮಾಡಿಕೊಡು ಹೋಗು. ನಾ ಹೇಳಿನಲ್ಲ ಚಾ ಮಾಡೋದು ಹೆಂಗಂತ ಹೇಗಿಸಿಂದ್ರ, ಹಾಂ ಜರ ಚಂದಾಗಿ ಮಾಡು, ಮತ್ತು ಹೆಂಗಾರ ಮಾಡಿಕೊಟ್ಟಿ ಮತ್ತೆ ಚಾ ನಿಮ್ಮ ಅವ್ಗ ಏನು ಹೋಗು. ಆತ್ರಿ ಅತ್ತಿ, ಚಾ ಮಾಡ್ಕೊಡ್ತೀನಿ ಯವ್ವ, ಚಾ ಮಾಡ್ಕೊಡ್ತೀನಿ ಕುಂದ್ರು. ಹಾಂ ಅಯ್ಯ, ಮೊದಲು ನೀರಾರ ತಂದು ಕೊಡು, ಆಮೇಲೆ ಚಾ ಮಾಡಕತ್ತಿ ಅಂತ. ಚಾಯನೆಲ್ಲ ರೋಡಕ್ಕೈತೇನು? ಹ್ಞೂ ಆತ್ರಿ ಅತ್ತಿ, ಮೊದಲು ನೀರು ಕೊಡ್ತೀನಿ, ಆಮೇಲೆ ಚಾ ಕೊಡ್ತೀನಿ ತೋರಿ. ಯವ್ವ, ನೀರು ತರ್ತೀನಿ ಕುಂದ್ರ. ಅಯ್ಯ ಆಯ್ತು ತೋರ್ವ, ನೀರು ತೊಂಬ, ಒಂದಿಷ್ಟು ಕುಡಿತೀನಿ. ಈಗ ಆ ಚೀಲದಾಗ ತಿನ್ನಕವ ನೋಡು, ತೆಗೆದಿಡು. ಈಗ ಪಾರ್ಗಳು ಬಂದು ಅಂದ್ರೆ ತಿಂತಾವೇನು? ಹಾಂ ಅಯ್ಯ, ಏನು ತಂದಿರಿ ತಿಲ್ಲಾಕ? ಪಾರ್ಗಳು ಸಣ್ಣವ್ರನ್ನೇ ತೋರಿ, ತರ್ಲಿಕ್ಕೂ ನಡೀತಿತ್ತಲ್ಲ. ಅಯ್ಯ, ಸಣ್ಣದದ ಪೋರಿ, ಬರೋಣ ಆಯಿ ಆಯಿ ಅಂತೇಳಿ ಕೈಚೀಲ ನೋಡ್ತದೆವ. ಅದಕ್ಕೆ ನಮಗೇನು ಅಂತ ಇಂಥವು ತರೋದು ಗೊತ್ತಾಗಲ್ಲ. ಸುಮ್ಮ ಒಂದೆರಡು ಮನ್ಯಾಗ ಚಕ್ಲಿ ಮಾಡಿದ್ದೆ, ಚಕ್ಲಿ ಉಂಡಿ ತಂದೀನಿ. ಮತ್ತು ಅದಕ್ಕೆ ಹಾಂ ಹಂಗೆ ಏನದಂದ್ರೆ ಒಂದಿಟ್ಟು ಬಾಳೆಹಣ್ಣು ತಂದೀನಿ, ತೆಗೆದಿಡು, ಈಗ ತಿಂತಾವ ಪಾರ್ಗಳು ಬಂದು. ಅಯ್ಯವ್ವ, ಯಾಕೆ ಹೈರಾಣಾಗಿ ಮಾಡಕ್ಕೆ ಹೋಗಿಯವ್ವ, ಬಿಟ್ಟರೆ ನಡೀತಿದ್ದಿಲ್ಲನು.
ಅಯ್ಯ ಮಾಡ್ಲಕ್ ಬಿಡುವಲ್ಲ ಪಾಪ, ನಿಮ್ಮ ಅವ್ವಗೂ ಕಾಳಜಿ ಇರಲ್ಲ ನಿಮ್ಮ ಮೊಮ್ಮಕ್ಕಳ ಮೇಲೆ. ಮೊಮ್ಮಕ್ಕಳು ತಿಂತಾವ, ಯಾವಾಗಾರ ಅಪರೂಪಕ್ಕೆ ಮೊಮ್ಮಕ್ಕಳ ಮನೆಗೆ ಬರ್ತಾಳ, ಮಾಡ್ಕೊಂಡು ಬಂದಾಳ ತಗೋ, ಅದ್ರಾಗ ಏನೈತಿ ಅಂತದು. ಒಯ್ ಒಯ್ ಅಲ್ಲಿ ಅಡ್ಗೆ ಮನೆಗೆ ಇಡು, ಬರ್ತೀನಂತ ಈಗ ಡಬ್ಬಿ ಕೊಡ್ತೀನಿ, ಡಬ್ಬ್ಯಾಗ ಹಾಕಕತ್ತಿ ಅತ್ತ, ತೆಗಿಬೇಡ ಈಗ ಏನು ಮತ್ತು ಗಾಳಿಗೆ, ಯಾಕಂದ್ರೆ ಮೆತ್ತಗಾಗ್ಬಿಡ್ತಾವಲ್ಲ ಅದಕ್ಕೆ ಹೇಳ್ದೆ. ಹಾಂ ತೆಗಿಬೇಡ ಏನು, ಹಂಗ ಇಡು, ನಾ ಬಂದು ಕೇಸಿಂದ್ರ ಡಬ್ಬಿ ಕೊಡ್ತೀನಿ, ಅಲ್ಲಿ ಮ್ಯಾಲ ಇಟ್ಟಿನ ಡಬ್ಬಿ ಚಲೋ ಹೊಸ ಡಬ್ಬಿ ಅದ ಅದು ಸ್ಟೀಲಿಂದು ಕೊಡ್ತೀನಂತ ಹಾಕಕತ್ತಿ ಅತ್ತ. ಏನು ನೀರು ತುಂಬ ಹೋಗು ಹಂಗ. ಹ್ಞೂ ರೀ ಅತ್ತಿ ಆಯ್ತು ರೀ, ಒಯ್ದು ಇಡ್ತೀನಂತೆ, ಆಮೇಲೆ ಹಾಕ್ತೀನಿ ರೀ. ಮತ್ತೆ ರೀ ಮತ್ತೆ ಮಳೆ ಗಿಳಿ ಬಂದದ ಹೆಂಗ್ರಿ? ರಾಶಿ ಗೀಶಿ ಆಗ್ಯಾವೇನಿಲ್ರಿ? ಹ್ಞೂ ರೀ ಆಗ್ಯಾವ್ರಿ ರಾಶಿ. ಈ ಸಲ ಏನು ಬೆಳೆ ಏನು ಅಂತ ಪರಿ ಏನು ಚಂದ ಇಲ್ಲ ಬಿಡ್ರಿ, ಹಂಗೆ ಅವರಿ ಸುಮಾರು ಅವರಿ ಆಗ್ಯಾವ್ರಿ, ಒಂದೊಂದು ರಾಶಿ ಆಗ್ಯಾವ, ಇನ್ನೂ ಒಂದೊಂದು ಆಗ್ಬೇಕ್ರಿ, ಹಂಗೆ ನಡ್ತದ ನೋಡ್ರಿ ಕೆಲಸ. ಮತ್ತೆ ರೀ ನಿಮ್ಮದು ಎಲ್ಲಿಗೆ ಬಂದದ್ರಿ ರಾಶಿ ಗೀಶಿ ಅದು ರೀ ನಿಮ್ಮ ಏನು ನಡ್ದವ್ರಿ? ಅಯ್ಯ ಬಿಡ್ರಿ, ನಮ್ದು ಏನು ಕತೆ ಕೇಳ್ತೀರಿ. ಅಲ್ಲಿಂದ ರಾಶಿನ ಪೀಶಿನ ರೀ ಏನಿಲ್ಲ ನೋಡ್ರಿ ಈ ಸಲ, ಯಾ ಮಳಿ ಇಲ್ಲ ಬೆಳಿ ಇಲ್ಲ ಏನಿಲ್ಲ, ದುಡಿಯೋ ಒಬ್ಬ ತಿನ್ನೋರು 10 ಮಂದಿ, ಏನು ಮಾಡೋದ್ರಿ? ಮೂರು ಮೂರು ಹೆಣ್ಮಕ್ಳರ ಮನ್ಯಾಗ ಏನು ಮಾಡೋದ್ರಿ? ಸಾಕಾಗ್ಯದ ಬಿಡ್ರಿ ನಮ್ಗೆ. ನಮ್ಮ ಕತೆ ಯಾರು ಕೇಳ್ತಾರ್ರಿ ನಮ್ಮದು? ಹಾಂ ಕೊಡೋರು ಚಂದಾಗಿ ಕೊಟ್ಟಿದ್ರ ಹಿಂಗೆ ಯಾಕೆ ಆತಿತ್ರಿ ನಮ್ಮದು? ಇಲ್ಲ ಹೇಳ್ರಿ, ಒಂದು ಬಾರಿ ಚಂದ ಬರ್ತಾ ಒಂದು ಬಾರಿ ಚಂದ ಬರಲ್ಲ, ನಾವೆಲ್ಲ ಇರವೇ ಅಲ್ರಿ. ಮತ್ತೆ ಮತ್ತೆ ಎಲ್ರಿ ಕಾಣಲ್ಲ ಹೇಳಲ್ರಿ, ರಾಜಿ ಕಾಣಲ್ಲ ಹೇಳ, ಎಲ್ಲಿ ಹೋಗಳೇನ್ರಿ? ಅಯ್ಯ ಇಲ್ಲೇ ಎಲ್ಲ ಹೋಗಿರ್ಬೇಕ್ರಿ. ಗಿರಿಜಾವ್ ಬರ್ತಾಳ್ರಿ ನಮ್ಮ ಗಿರಿಜಾ ಇವತ್ತು, ಅದಕ್ಕೆ. ಅಯ್ಯ ಹೌದನ್ರಿ? ಹಾಂ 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 ಹಾಂ. ಮತ್ತು ಮೊನ್ನೆ ಈಗ ಒಂದು 2 ತಿಂಗಳಿಂದ ಬಂದಾಳ ತಂದಿದ್ರು, ಮತ್ತೆ ಬರ್ತಾಳ್ರಿ ಈಗ? ಬರ್ತಾಳ ನೋಡ್ರಿ, ಸಣ್ಣದತ್ತಲ್ರಿ ಮತ್ತೆ ಪೋರಿ ಬ್ಯಾಸರ ಆಕೈತ್ರಿ ಆಕಿಗೂ, ಅದಕ್ಕೆ ಬರ್ತೀನಿವ್ವ ಅಂತಂದಳ್ರಿ, ಅದಕ್ಕೆ ಕರ್ಕೊಂಬಾರಪ್ಪ ಅಂತ ಹೇಳಿ ಕಳ್ಸಿನ್ರಿ ಮಗಗೆ. ಏ ಸರು, ನೀರು ತಂದೆನು ನಿಮ್ಮ ಅವ್ವಗ? ಏ ಎಡ್ತನ ಕೊಡ್ಬೇಕು ಪಾಪ ನಿಮ್ಮವ್ವ, ಬಾ ತಗೊಂಬ ನೀರು, ಪಟ್ನೆ ತಗೊಂಬ, ಪಾಪ ನೀರಡಿಕೆ ಆಗಿರ್ತದ, ನೀರು ಕೊಡ್ಬೇಕನ್ನೋದಿಲ್ಲ ನೋಡುವ. ಏನು ಕಲ್ಸಿರ ಏನು ನೋಡ್ರಿ ನಿಮ್ಮ ಮಗಳಿಗರ. ಹಾಂ ಹಿಂಗ ನೋಡ್ರಿ, ಮನೆಗೆ ಯಾರು ಬಂದ್ರು ಹಿಂಗ ಸತ್ ಹೆಣ ಓಡಾಡ್ದಂಗೆ ಓಡಾಡ್ತಾಳ, ಒಂದೇಟು ಲವಲವಿಕಿಲ್ಲ ಏನಿಲ್ಲ. ಹಾಂ ಇಂತಾಕಿನ್ ಕಟ್ಕೊಂಡು ನಾ ಏನು ಮಾಡ್ಬೇಕು ನನಗ ತಿಳಿಯಲಾಗ್ಯದ ನೋಡ್ರಿ. ಏನು ಕಲ್ಸಿರೇನು ಬಿಡ್ರಪ್ಪ ಯಪ್ಪ ನೀವರ. ಅಯ್ಯ ಹಂಗ್ಯಾಕತ್ತೀರಿ, ನಮ್ಮ ಮನ್ಯಾಗ ಇದ್ದಾಗ ಎಲ್ಲ ಚಂದ ಮಾಡ್ತಿದ್ದಳು, ಯಾಕ ಈಗ ಸ್ವಲ್ಪ ಸೊರಗಿದಂಗೆ ಕಾಣ್ತಾಳ್ರಿ. ಮತ್ತು ಮನೆ ಕೆಲಸನೂ ಮಕ್ಕಳಾಕೈತಿ. ಮತ್ತು ಅಂದ್ರೇನ್ರಿ, ನಾವೇ ನಿಮ್ಮ ಮಗಳಿಗೆ ಅಟ್ಟ ಕೆಲಸಕ್ಕೆ ಹಚ್ತೀವಿ, ನಾವೆಲ್ಲರೂ ಕೂತು ಉಣ್ತೀವಿ ಅಂತ ಮಾಡಿರ ಭಾಳ ಚಲೋ ಮಾತಾಡಕತ್ತೀರಲ್ಲ, ಯಾಕ ಹೆಂಗೆ ಕಾಣ್ತದ ನಿಮಗೆ? ಇದ ಕಲ್ತಿ ನೀವು ಇದ ಮಾತಾಡ್ತೀರಿ, ನಿಮ್ಮ ಮಗಳಿಗೂ ಇದ ಕಲ್ಸಿರ ನೀವು? ಯಾಕೆ ನನ್ನ ಮಗ ಇಲ್ಲತ್ತ ಮಾತಾಡಕತ್ತೀರ ಹೆಂಗೆ ನೀವು? ಅಯ್ಯ ನಾ ಹಂಗೆ ಅಂದಿಲ್ರಿ, ನಮ್ಮ ಮನ್ಯಾಗ ಇದ್ದಾಗ ಚಂದ ಓಡಾಡ್ಕೊಂಡು ಮಾಡ್ತಿದ್ದಳ್ರಿ, ಯಾಕ ಈಗ ಸ್ವಲ್ಪ ಸೊರಗ್ಯಾಳ ಅಂತ ಅಂದಿನ ರಟ್ಟಾರಿ. ಮತ್ತೇನಿಲ್ರಪ್ಪ, ನೀವೆಲ್ಲ ಚಂದ ನೋಡ್ಕೋತೀರಿ, ನಾವು ಯಾಕೆ ಹಂಗೆ ನಮ್ರಿ ಹೇಳ್ರಿ. ಆತಾತ್ ತೋರಿ, ಏನು ಮಾತಾಡ್ತಿರೋ ಏನು ಬಿಡ್ತಿರೋ ನಿಮ್ಗೆ ಗೊತ್ತು, ಏನು ಮಾಡ್ತೀರಿ ಮಾಡ್ರಿ. ನೀರು ತರ್ತಾಳೆ ನಿಮ್ಮ ಮಗಳು, ಕುಡೀರಿ. ನೋಡ್ತೀನಿ ಇಲ್ಲಿ ಹೊರಗೆ ಹೋಗಿ ನೋಡ್ತೀನಿ ಚಿಕ್ಕೊಳ್ ಬಂದ್ವಿ ಅಂತ ಹೇಳಿ. ಯವ್ವ ತಗೋಪೆವ್ವ ನೀರು ಕುಡಿ. ಯವ್ವ ನೀವು ಒಟ್ಟು ನನ್ನ ಮನೆಗೆ ಬರಕ್ಕೆ ಹೋಗ್ಬೇಡ ಯವ್ವ, ನಿನಗೆ ಒಂದು ಕಪ್ ಚಾ ಮಾಡಿಕೊಡಟ್ಟು ಸ್ವತಂತ್ರ ಇಲ್ಲ ಯವ್ವ ನನಗೆ ಮನ್ಯಾಗ, ಏನು ಮಾಡಲಿ ಹೇಳಿ ನಾನು? ಹಾಂ ಏ ಮಗಳ, ನೀ ಬೇಸರ ಮಾಡ್ಕೋಬೇಡ, ನನಗೇನು ಗೊತ್ತಿಲ್ಲ ನಿನ್ನ ಮನೆ ಕತಿ, ನನಗೆಲ್ಲ ಗೊತ್ತದ. ನಿಮ್ಮ ಅತ್ತೆ ಎಷ್ಟು ನಾಟಕ ಮಾಡ್ತಾಳತ್ತ ಗೊತ್ತದ, ನಿನಗೆ ಎಷ್ಟು ತ್ರಾಸ ಅದತ್ತ ಗೊತ್ತದ, ಹಾಂ ನನಗೆಲ್ಲ ಗೊತ್ತದ ಮಗಳ. ನಾ 5 ಬಾರಿ ಫೋನ್ ಮಾಡೀನಿ, ಒಂದು ಬಾರಿ ಫೋನ್ ಹತ್ತಿ ಎತ್ತಿಲ್ಲ ನಿಮ್ಮ ಅತ್ತಿ. ನನಗೆ ಅವಾಗ ಗೊತ್ತಾಯ್ತು ಇವರು ಕಳಿಸ್ಬಾರ್ದತ್ತ ಮಾಡ್ಯಾರ, ಅದಕ್ಕೆ ಫೋನ್ ಎತ್ತಲಾಗ್ಯಾರ ಅಂತ ಹೇಳಿ. ಅದಕ್ಕೆ ನಾನು ಸೀದಾ ಬಂದ್ರಾಯ್ತಂತೇಳಿ ಬನ್ನಿ ಯವ್ವ.
ಯವ್ವ, ನಾ ಏನು ಈ ಸಲ ಜಾತ್ರೆಗೆ ಬರಂಗಿಲ್ಲವ್ವ, ಮತ್ತು ಮುಂದಿನ ಸಲ ಬರ್ತೀನಿ ತಗೋ ನಾನು. ಈಗ ಹೋಗ್ಬೇಡ ತಂದಾಳ ಅತ್ತಿ, ನನ್ನ ಗಂಡನ ಮುಂದೆ ಹೇಳ್ಬೇಡ ತಂದಾಳ. ಹೇಳಿದ್ನಂದ್ರೆ ಸುಮ್ಮನೆ ಏನಾರ ಏನಾರ ಮಾತಾಡ್ಕಿಸಿಂದ್ರ ಪಾರ್ಗಳಿಗೆ ಹೊಡೆಸ್ಲಕ್ ನಿಂದಿರ್ತಾರೆ ಯವ್ವ. ಅದಕ್ಕೆ ಇರಲಕ್ ಬಿಡು ಮಗಳ, ಎಲ್ಲಿದ್ದೆಲ್ಲ ಚಂದ ಇದ್ರೆ ಸಾಕಾಗ್ಯದ, ಏನು ಮಾಡೋದದ ಹೇಳು. ಹಾಂ, ನಿಮ್ಮ ಅಣ್ಣ ಅಷ್ಟು ಚಲೋ ಇದ್ದಿದ್ನಂದ್ರೆ ನಮ್ಗೆ ಯಾಕೆ ಇಂಥದ್ದು ಬರ್ತಿತ್ತು? ನಿಮ್ಮ ಅಪ್ಪ ಹೋದ್ಮೇಲೆ ನಿಮ್ಮ ಅಣ್ಣ ನಿಮ್ಮ ಮೈನಿ ಮಾತು ಕೇಳ್ಕೇಸಿಂದ್ರ ಹೆಂಗೆ ಬೇಕಂಗೆ ಮಾತಾಡ್ತಾನೆ, ನನಗೂ ಒಂದಿಟ್ಟು ಕಿಮ್ಮತ್ತು ಕೊಡಂಗಿಲ್ಲ ಯವ್ವ. ಏನು ಮಾಡಲಿ, ಪಾರ್ಗಳ ಮುಖ ನೋಡ್ಕೊಂಡು ಸುಮ್ಮನೆ ಇರೋದವ, ಇನ್ನೇನು ಮಾಡೋದದ ಹೇಳು. ಹಾಂ, ಇರಲಿ, ಒಂದಲ್ಲ ಒಂದಿನ ನಿನಗೂ ಟೈಮ್ ಚಲೋ ಬರ್ತೈತಿ, ಅಲ್ಲಿ ತಾನು ತಾಳ್ಕೊ ಮಗಳ, ತಾಳ್ಕೊಂಡ್ರೆ ನಮ್ಮ ಜೀವನನೇ ಚಲೋ ಆಕೈತಿ ಏನವ. ಹ್ಞೂ ಬೇವ, ನಾನು ಮಕ್ಕಳ ಸಲುವಾಗಿ ಏನಂದ್ರೂ ಸುಮ್ಮನೆ ಇರ್ತೀನಿ ಬೇವ. ಏನಾರ ಒಂದು ಮಾತಾಡಿದ್ರೆ ಸಾಕು, ನಮ್ಮ ಅತ್ತಿ ನನ್ನ ಗಂಡನ ಮುಂದೆ ಹೆಂಗಾರ ನಾಟಕ ಮಾಡ್ಕೇಸಂದ್ರ ಹೊಡೆಸ್ಲಕ್ ನಿಂತು ಬಿಡ್ತಾಳ. ನನ್ನ ಗಂಡ ಅಂತೂ ಹಿಂದೆ ನೋಡಲ್ಲ, ಮುಂದೆ ನೋಡಲ್ಲ, ಹೆಣ್ಣು ಹುಡುಗರ ಅಂತೂ ನೋಡಂಗಿಲ್ಲವ್ವ. ಬಾ ಜಬರಿ ಕಟ್ಟಿಗೆ ತೊಗೊಂಡು ಹೊಡಿಲಕ್ ನಿಂದಿರ್ತಾನೆ ಯವ್ವ, ಏನು ಮಾಡಲಿ ಹೇಳು. ಅಲ್ಲ, ತನ್ನುವ ಮಕ್ಕಳವ ಹೊಡಿಬಾರ್ದತ್ತು ಗೊತ್ತಾಗಲ್ಲನು, ಖಬರಿಲ್ಲನು ನಿನ್ನ ಗಂಡಗ? ತನ್ನ ತಂಗಿ ಮೊನ್ನೆನೇ ಬಂದು ಹೋಗ್ಯಾಳ, ಮತ್ತೆ ಕರಿಲಕ್ಕ ಹೋಗ್ಯಾನ. ಅಲ್ಲಿ ನೀ ಬಂದು 2 ವರ್ಷ ಆಯ್ತು, ಒಂದೆರಡು ತವ್ರ ಮನೆ ಕಳಿಸ್ಬೇಕತ್ತಿಲ್ಲ ನಿನ್ನ ಗಂಡಗ? ಅಯ್ಯವ್ವ, ನನ್ನ ಗಂಡನ ಮಾತು ಏನು ನಡೀತದೆ ಹೇಳು, ನಮ್ಮ ಅತ್ತೆ ಏನು ಹೇಳ್ತಾಳ ಅದಕ್ಕೆ ಕೇಳ್ತಾನ ಅವನು. ಹ್ಞೂ, ಇವ್ರು ಯಾರಲ್ಲ ಮತ್ತೆ ಏನಾರ ಏನಾರು ಹೇಳಕ್ಕೆ. ನನಗಂತೂ ಸಾಕು ಸಾಕು ಸಾಕಾಗಂತೆ ಯವ್ವ, ಏನು ಮಾಡ್ಲತ್ತೆ ಗೊತ್ತಾಗಲಾಗ್ಯದ. ಅಲ್ಲ, ದೊಡ್ಡಕ್ಕಿ ಕವಿತಾ ಮೈನಾರ್ದು ತಿರುಗಿ 4 ವರ್ಷ ಆಯಿತು, ಆಕೆಗೆ ಎಲ್ಲರ ಮದುವೆ ಮಾಡಬೇಕು ಅನ್ನೋ ಚಿಂತಿಲ್ಲ ಏನಿಲ್ಲವ ಯವ್ವ. ಇನ್ನು ಆಕೆಗೆ ಎಂಥ ಮನೆ ಹುಡುಕ್ತಾರೋ ಏನು ಕತಿನೋ, ನಂದರ ಏನು ನಡೆಯಂಗಿಲ್ಲ ಮನ್ಯಾಗ. ಸಣ್ಣಕ್ಕಿ ಓದ್ಲತ್ತಾಳ, ಓದ್ನೆ ಚಲೋ ಓದ್ತಾಳ, ಓದಿಸ್ರಿ ಅಂತ ಹೇಳಿ ಅವ್ರ ಮಾಸ್ತರ ಟೀಚರ್ ತರು ಹೇಳ್ತಾರ. ಆ ಪೋರಿಗೆ ಮುಂದಕ್ಕೆ ಕಾಲೇಜ್ಗೂ ಹಚ್ಚಲ್ಲ ಅಂತ ಹೇಳಿ ಹೇಳತ್ತಾರ. ಇನ್ನು ಸಣ್ಣಕ್ಕಿ ಪೂರ್ತಿ ಸಣ್ಣಕ್ಕೆತ್ತರು ಆಕೆ ಅಂತರು ಬರೀ ಎದುರೆದುರು ಮಾತಾಡ್ತಾಳ. ಎದುರೆದುರು ಮಾತಾಡಿ ಹೊಡ್ಸ್ಕೊಳ್ಳೋದ ಹೊಡ್ಸ್ಕೊತದ ಪೋರಿ, ಎಟ್ಟು ಹೇಳಿದ್ರು ಕೇಳಂಗಿಲ್ಲ, ಅದು ಅಂತದದ. ಇವರೆಲ್ಲ ಜೋಡಿ ನಾ ಏನು ಮಾಡಲಿ ಯವ್ವ ಹೇಳು ನನ್ನ ಕತಿ. ಏ ಮಗಳ, ನೀ ಅಳ್ಬಾಡ್ಗಪ್, ಹತ್ರ ಏನಾಕೈತಿ ಹೇಳು ನೋಡು, ಹೆಂಗೆ ಸೊರಗಿ ಅತ್ತತ್ತತ್ತು ಕಣ್ಣ ಕಣ್ಣ ನಾವು ಒಳಾಕ್ ಹೋಗ್ಯಾವ. ಹಾಂ, ನೀ ಹತ್ರ ಎಲ್ಲ ಚಲೋ ಆಕೈತೇನು? ಯಾಕೆ ಅಳ್ತಿದ್ ನೀ ಅಟ್ಟು? ಇರು, ಟೈಮ್ ಬರ್ತೈತಿ ನಿನಗೂ ಒಂದು ಟೈಮ್ ಬರ್ತೈತಿ, ಚಲೋ ಟೈಮ್ ಬರ್ತೈತಿ, ಬಂದಾಗ ಎಲ್ಲ ಚಲೋ ಆಕೈತಿ, ಅಳ್ಬೇಡ ನೀ. ಬರ್ಲಿ ಇವತ್ತು ನಿನ್ನ ಗಂಡ ಬರಲಿ, ಮಾತಾಡ್ತೀನಿ ನಾನು. ಮಾತಾಡ್ಕಿಸಿಂದ್ರ ಹೆಂಗಾರ ಮಾಡಿ ಕರ್ಕೊಂಡು ಹೋಗ್ತೀನಿ ಅಂತ ನೀ ಸುಮ್ಮಿರು. ಬ್ಯಾಡ ಬೇಯವ್ವ, ನೀ ಏನು ಅನ್ನಕ್ಕೆ ಹೋಗ್ಬೇಡ ಅವ್ರ ಮುಂದೆ. ಮತ್ತು ನೀ ಏನಾರ ಅನ್ನೋದು, ಆಮೇಲೆ ನೀವು ಹೋದ್ಮೇಲೆ ನಮ್ಮ ಅತ್ತೆ ನಮ್ಮ ನಾದ್ನಿ ಎಲ್ಲರೂ ಸೇರ್ಕೇಸಿಂದ್ರ ನನ್ನ ಗಂಡ ತಲೆ ತುಂಬಿ ಹೊಡೆಸ್ಲಕ್ಕೆ ನಿಂದಿರ್ತಾರೆ. ಆಮೇಲೆ ನನ್ನ ಮಕ್ಕಳೇ ಹೊಡೆಸ್ಕೋಬೇಕು. ಅದಕ್ಕೆ ಬೇಡ, ಏನು ಬೇಡವ, ನಾ ಮತ್ತೆ ಯಾವಾಗಾರ ಬರ್ತೀನಿ ಅಂತ ಅವ್ರು ಹೋಗಂದಾಗ ಬರ್ತೀನಿ, ಅಲ್ಲಿ ತನಕ ಬರಲ್ಲ. ನೀ ಏನು ಅನ್ನಕ್ಕೆ ಹೋಗ್ಬೇಡವ. ಓಲಕ್ ಬಿಡು, ಮತ್ತೆ ಆಯ್ತು ಹಂಗಿತ್ತಂದ್ರೆ ನೋಡಮಂತ ಒಂದು ಮಾತ ಸುಮ್ಮ ಕೇಳಂಗೆ ಕೇಳ್ತೀನಿ, ಮತ್ತೆ ಕಳ್ಸಿದಂದ್ರೆ ಬರಕತ್ತಿ, ಇಲ್ಲಾಂದ್ರೆ ಇಲ್ಲ. ಹ್ಞೂ
ಆಯಿ, ಯಾವಾಗ ಬಂದಿ ಊರಿಂದ?
ಅಯ್ಯ ಕೂಸ, ಇವಾಗ ಬಂದಿ ನೋಡಯ್ಯವ್ವ, ಒಂದು ಸ್ವಲ್ಪ ತಾಯ್ತು ನೋಡು. ಎಲ್ಲಿ ಹೋಗಿದ್ದೆ ಯವ್ವ ಇಡ್ತಾನ?
ನಾ ಹೊರಗೆ ಹೋಗಿದ್ದೆ ಆಯಿ, ಆಟ ಆಡಕ್ಕೆ ಹೋಗಿದ್ದೆ ಹೊರಗೆ. ಆಯಿ, ಜಾತ್ರೆ ಕರೀಲಕ್ ಬಂದೇನು ನೀ?
ಹ್ಞೂ ಯವ್ವ, ಜಾತ್ರೆಗೆ ಕರ್ಕೊಂಡು ಹೋದ್ರೈತೆ ಅಂತ ಹೇಳಿ ಬಂದೀನಿ. ನಿಮ್ಮ ಅಪ್ಪ ಬರಲಿ, ಬರೋಣ, ಕೇಳ್ಕೇಸಿಂದ್ರ ಕರ್ಕೊಂಡು ಹೋಗ್ತೀನಂತ. ಹಾಂ.
ಮತ್ತು ಅವು ಹೇಳಿದ್ಲು ಈ ಸಲ ಜಾತ್ರೆಗೆ ಹೋಗೋದು ಬ್ಯಾಡ ಅಂತ ಹೇಳಿ.
ನೋಡಮಂತವ್ವ, ನಿಮ್ಮ ಅಪ್ಪ ಬರಲಿ, ಬಂದ್ಮೇಲೆ ಮಾತಾಡ್ತೀನಿ. ಕಳ್ಸಿದ್ನಂದ್ರೆ ಬರಕತ್ತಿರತ್ತೆ. ಹಾಂ.
ಹ್ಞೂ, ಆತಾಯಿ ಆತು. ಅಪ್ಪನ ಹೊಂಟಾನ, ಅಲ್ಲಿ ಬರ್ಲಾಕತ್ತಾನ. ಈಗ ಬರೋಣ ಕೇಳಾಯಿ, ಹಂಗಾರ ಮಾಡಿ ಕರ್ಕೊಂಡು ಹೋಗಾಯಿ, ನಾ ಬರ್ತೀನಿ, ಜಾತ್ರೆಗೆ ಬರಂಗಾಗ್ಯದಾಯಿ.
ಏ ಮಗಳ, ನಾ ಹೇಳಿನಿಲ್ಲ ನಿನಗಟ್ಟೆಲ್ಲ ನಿನ್ನೆ ತಿಳಿಸಿ, ಮತ್ತೆ ಹಂಗೆ ಮಾಡ್ತೀವ ನೀನು? ಹಾಂ, ಹಂಗೆ ಮಾಡಬೇಡ ಯವ್ವ. ನಿಮ್ಮಪ್ಪ ಗೊತ್ತಾಯ್ತಂದ್ರೆ ಹೊಡಿತಾನಂತ ನಾ ಹೇಳಿನಿಲ್ಲ.